ಶರತ್, ರೆಡಿ ಆದ್ಯಾ?
ಹಾಂ ಅದಕ್ಕೆ ಡ್ರೆಸ್ ಚೇಂಜ್ ಮಾಡಬೇಕು.
ಇನ್ನೂ ಅದೇ ಬಟ್ಟೆ ಇದೆಯಾ? ಬೇಗ ಬೇಗ ರೆಡಿ ಆಗು, ಇನ್ನೇನು ರಿಸೆಪ್ಷನ್ ಶುರು ಆಗುತ್ತೆ.
ಸರಿ ಅದಕ್ಕೆ ಆಯಿತು.
ಅಯ್ಯೋ ಅವಂದೇನು ಬಿಡವ, ಬೇಗ ರೆಡಿ ಆಯ್ತಾನೆ, ಹುಡುಗಿ ರೆಡಿ ಆಯ್ತಾ ನೋಡು. ಹುಡುಗಿಗೆ ಬಳೆ ಶಾಸ್ತ್ರ ಮಾಡ್ತಿದ್ದಾರೆ ಅತ್ತೆ. ಓ ಹೌದಾ? ಹಾ, ಎಷ್ಟು ಬೇಗ ಮಾಡ್ತಾವ್ರೆ, ಆಮೇಲೆ ಮಾಡಿದ್ರೆ ಆಯ್ತಿತ್ತು. ಏನೋಪ್ಪ ಮಾಡ್ತಾವ್ರೆ, ಮಾಡ್ಲಿ ಬಿಡಿ. ಬಳೆ ಶಾಸ್ತ್ರ ಮುಗಿಸ್ಕೊಂಡು ಅವಳು ಇನ್ನೂ ರೆಡಿ ಆಗಬೇಕು. ಅಯ್ಯೋ ಮೊದಲು ಬಿರ್ಬಿರ್ನೆ ಅವ್ರನ್ನ ರೆಡಿ ಆಗಕ್ಕೆ ಹೇಳವ. ಹೆಣ್ಮಕ್ಳದೇನು ಬಟ್ಟೆ ಇಟ್ಕೊಂಡ್ರೆ ಆಯ್ತು, ಹೆಣ್ಮಕ್ಳಿಗೆ ಮೇಕಪ್ಪು ಅದು ಇದು ಅನ್ಕೊಂಡು ಅವ್ರನ್ನ ಬೇಗ ರೆಡಿ ಆಗಕ್ಕೆ ಹೇಳು ಹುಡುಗಿಗೆ. ಹಾಂ ಬೇಗ ಆಗ್ತಾಳೆ ಬಿಡಿ, ಮೂರ್ನಾಲ್ಕು ಜನ ಇದ್ದಾರೆ ಅವಳನ್ನ ರೆಡಿ ಮಾಡೋಕ್ಕೆ. ಶರತ್, ನೀನು ರೆಡಿ ಆಗ್ಬಿಡು.
ಆಯ್ತು ಅದಕ್ಕೆ. ಅಕ್ಕ, ಬಾವ ಎಲ್ಲಿ?
ಗೊತ್ತಿಲ್ಲ ಕಣೋ, ಎಲ್ಲೋದ್ರು ಎಲ್ಲೋ ಆಚೆ ಇರಬೇಕು.
ನನ್ನ ಫೋನ್ ಅವ್ರ ಹತ್ರ ಕೊಟ್ಟಿದ್ದೆ ಅದಕ್ಕೆ.
ಓ ಬೇಕಾ ಈಗ ಫೋನ್ ಅರ್ಜೆಂಟಾ?
ಅರ್ಜೆಂಟ್ ಏನಿಲ್ಲ, ಆಯ್ತು ಬಿಡು ಬರಲಿ.
ನನಗಂತೂ ಕಾಲು ನೋವು ಆಗ್ಬಿಟ್ಟದೆ ಕಣವ, ಓಡಾಡಿ ಓಡಾಡಿ ಮಂಡಿ ಎಲ್ಲ ನೋವು. ಅದಕ್ಕೆ ಸುಮ್ಮ ಕೂತೀನಿ. ನೀವೇ ನೋಡ್ರವ ಏನೇನು ಮಾಡಬೇಕು ಅಂತ. ಮಾವಂಗೂ ಆಯ್ಕಿಲ್ಲ, ಮಾತ್ರ ತಕ ಕೂತಾನೆ, ನನಗೂ ಆಯ್ಕಿಲ್ಲ ಅಂತ ಕೂತ್ಕೊಬಿಡ್ತೀವಿ. ಅದೇನು ನೋಡಿ ಮಾಡಿ. ಸರಿ ಅತ್ತೆ, ನೀವು ರೆಸ್ಟ್ ಮಾಡಿ, ನಾವೆಲ್ಲ ನೋಡ್ಕೊತೀವಿ. ಶರತ್, ಏನಾದರೂ ಬೇಕಾ?
ಏನಿಲ್ಲ ಅದಕ್ಕೆ.
ಸರಿ ಆಗಿದ್ರೆ ಹಾಂ ಕವಿತಂಗು ಬೇಗ ಬೇಗ ರೆಡಿ ಮಾಡಿಸ್ತೀನಿ, ಟೈಮ್ ಆಗಿಬಿಟ್ಟಿದೆ ಆಗಲೇ. ಬೇಗ ರಿಸೆಪ್ಷನ್ ನಿಲ್ಲಿಸ್ಬೇಕು, ಅದೇ ತುಂಬ ಟೈಮ್ ಆಗುತ್ತೆ. ಎಲ್ಲ ಫೋಟೋಸ್ ಎಲ್ಲ ತಗೋಬೇಕಲ್ವಾ? ಫೋಟೋಗ್ರಾಫರು ಅಷ್ಟೇ, ಹುಡುಗ ಹುಡುಗಿದು ಸಪ್ರೇಟ್ ಫೋಟೋ ವೀಡಿಯೋಸ್ ಎಲ್ಲ ತೆಗಿಬೇಕು. ಬೇಗ ರೆಡಿ ಆಗಕ್ಕೆ ಹೇಳಿ ಅಂದಿದ್ದಾರೆ. ನಿನ್ನ ಮೇಕ್ ಓವರ್ ಎಲ್ಲಿ ಶರತ್?
ಇನ್ನೇನು ಬಂದ್ಬಿಡ್ತಾರೆ.
ಸರಿ ಸರಿ. ನಿನ್ನ ಫ್ರೆಂಡ್ಸ್ ಎಲ್ಲ ಎಲ್ಲೋದ್ರು?
ಯಾಕದಕ್ಕೆ?
ಅಲ್ಲ, ಅವ್ರಿಗೇನೋ ಕೆಲಸ ಇದೆ ಅದಕ್ಕೆ.
ಅಯ್ಯೋ, ಅವ್ರು ಎಲ್ಲಿ ಪಾರ್ಟಿ ಮಾಡ್ತಾಯಿದ್ದಾರೋ ಏನೋ.
ಅಯ್ಯೋ, ನಿನ್ನ ಜೊತೆ ಇರೋದು ಬಿಟ್ಟು ಎಲ್ಲೋಗವ್ರೆ? ಹೋಗ್ಲಿ ಬಿಡು, ಆದ್ರೂ ಬೇಕಿದ್ರೆ ಹೇಳು, ತಂದು ಕೊಡ್ತೀನಿ. ಬೇಗ ರೆಡಿ ಆಗ್ಬಿಡು, ಅವಳನ್ನು ಬೇಗ ರೆಡಿ ಮಾಡಿಸ್ತೀನಿ. ಆದಷ್ಟು ಬೇಗ ರಿಸೆಪ್ಷನ್ ನಿಲ್ಲಿಸ್ಬಿಡೋಣ. ಇನ್ನೂ ಹಲ್ದಿ ಶಾಸ್ತ್ರ ಕೂಡ ಇದೆ. ಅಯ್ಯೋ ಮನೇಲೇ ಮಾಡಿದ್ವಲ್ಲವ, ಇಲ್ಲೊಂದ್ಸತಿ ಯಾಕೆ? ಅಯ್ಯೋ ಅತ್ತೆ, ನಿಮಗೆ ಗೊತ್ತಾಗಲ್ಲ. ಅಯ್ಯೋ ಒಬ್ಬೊಬ್ಬರನ್ನೇ ಮಾಡ್ಸಿದ್ವಿ, ಈಗ ಜೊತೆಲಿ ಕೂರಿಸಿ ಹಲ್ದಿ ಶಾಸ್ತ್ರ ಮಾಡಿದ್ರೆ ಒಳ್ಳೆ ಫೋಟೋಸು ವೀಡಿಯೋಸ್ ಎಲ್ಲ ಸಿಗುತ್ತೆ. ಆಮೇಲೆ ಮಾಡಿದ್ರಾಯ್ತು, ಫಸ್ಟು ರಿಸೆಪ್ಷನ್ ಮುಗಿಸ್ಬಿಡೋಣ. ಹ್ಞೂ ಸರಿ ಅವ್ವ, ಏನೋ ಮಾಡಿ ಆಯಿತು. ಓಕೆ ಕಾವ್ಯಕ್ಕ, ಬನ್ನಿ ನೀವು ನನ್ನ ಜೊತೆ. ಈಗಿದ್ದು ಬಳೆ ಶಾಸ್ತ್ರ ಎಲ್ಲ ಆಯ್ತಾ ನೋಡೋಣ, ಅವಳು ರೆಡಿ ಮಾಡಿಸ್ಬೇಕು. ಅಯ್ಯೋ ಬಿಡವ, ಅವ್ರ ಮನೇಲಿ ಹೊಸ ಜನ ಹೆಣ್ಮಕ್ಳಿದ್ದವ, ಅವರೇ ಎಲ್ಲ ನೋಡ್ಕೋತಾರೆ. ನೀನು ಜಾಸ್ತಿ ಓಡಾಡಬೇಡ, ಹುಷಾರ್ ತಪ್ಪಿಡ್ತೀವಿ. ಅವ್ರು ನೋಡ್ಕೋತಾರೆ, ನೀನು ಆರಾಮಾಗಿರು. ಇಲ್ಲ ಅಕ್ಕ, ಅವಳಿಗೆ ಮೇಕಪ್ ಮಾಡ್ಸೋಕ್ಕೆಲ್ಲ ನಾನೇ ಕರ್ಸಿರೋದು. ಯಾವ ರೀತಿ ಮಾಡಬೇಕು ಅಂತ ಅವ್ರಿಗೆ ಹೇಳಿ ಬರ್ತೀನಿ. ಕವಿತಾ ಸ್ವಲ್ಪ ಮುಜುಗರ ಪಡ್ತಾಳೆ, ಏನು ಬೇಡ ಬೇಡ ಅಂತ ಬರೀ ಒಂದು ಸಿಂಪಲ್ ಸ್ಯಾರಿ ಹಾಕೋ ಬಂದ್ಬಿಡ್ತಾಳೆ. ಬೇಕಾದ್ರೆ ರಿಸೆಪ್ಷನ್ಗೆ ಅಂತ ಗೌನ್ ತರಿಸಿದ್ದೀನಿ, ನಾನು ಹೋಗಿ ರೆಡಿ ಮಾಡಿಸ್ತೀನಿ. ಹ್ಞೂ ಆಯಿತು ಹೋಗವ, ಅದೇನು ಮಾಡೋಗು. ಹಾಂ ಓಕೆ ಅತ್ತೆ. Sharath, you carry on.
ಹಾಂ ಅದಕ್ಕೆ ಅದೇನು ನೋಡೋಗಿ, ನಾನು ರೆಡಿ ಆಗ್ತೀನಿ.
ಓಕೆಪ್ಪ. ಏನಮ್ಮ ಹುಡುಗಿ ಕಡೆಯವರು ಏನೂ ತಂದಿಲ್ಲ, ಎಲ್ಲನೂ ನಾವೇ ಕೊಡಬೇಕಾ? ಏ ಕಾವ್ಯ ಸುಮ್ಮನಿರು ಅಂತ ಇನ್ನೇನಮ್ಮ, ಏನೋ ಎಲ್ಲನೂ ನಾವೇ ಮಾಡ್ಕೋತೀವಂತ ಹೇಳೋದಕ್ಕೆ ಪ್ರತಿಯೊಂದು ನಾವೇ ಮಾಡೋಕ್ಕಾಯ್ತದ? ಅವ್ರಷ್ಟೋ ಇಷ್ಟ ಮಾಡ್ಬೇಕು ತಾನೆ. ಏನು ಕೇಳಿದ್ರು ನಾವು ತಂದಿಲ್ಲ ನಾವು ತಂದಿಲ್ಲ, ನೀವೇ ತತ್ತೀರಿ ಅನ್ಕೊಂಡು ನೀವೇ ತತ್ತೀರಿ ಅಂತ ಅನ್ಕೊಂಡು ಬರೀ ಇದೇ ಹೇಳ್ತಾರೆ. ನನಗಂತೂ ಓಸಿ ಸಿಟ್ಟತ್ತಿಲ್ಲ.
ಏ ಅಕ್ಕ, ಮೆಲ್ಲಗೆ ಮಾತಾಡೆ.
ಯಾಕೋ ಯಾಕೆ ಮೆಲ್ಲಗೆ ಮಾತಾಡಬೇಕು? ಕಾವ್ಯ, ಯಾರು ಕೇಳಿಸ್ಕೊಂಡರು ಸುಮ್ಮನಿರು. ಯಾಕೆ ಹಿಂಗೆ ಮಾತಾಡ್ತಿದ್ದಿ ನೀನು? ಅಲ್ಲ, ನಾವೇ ತಾನೇ ಅವ್ರಿಗೆ ಹೇಳಿತ್ತು, ನೀವೇನು ಒಂದು ರೂಪಾಯಿ ಖರ್ಚು ಮಾಡಬೇಡಿ, ಎಲ್ಲ ನಾವೇ ಮಾಡ್ತೀವಂತ. ಈಗ ನೀನು ಹಿಂಗೆ ಮಾತಾಡಿದವ್ರು ಏನು ಅನ್ಕೊಳಕ್ಕಿಲ್ಲ? ಈಗ ಏನಾಯ್ತು ಅಂತ ಹಂಗೆ ಮಾತಾಡ್ತಾ ಇದ್ದಿ?
ಅಲ್ಲ ಕಣಪ್ಪ, ಅವ್ರು ಏನು ತಂದೆ ಇಲ್ಲ. ಕೇಳಿದ್ರೆ ಸಾಕು ನೀವೇ ಕೊಡಿ ನೀವೇ ಕೊಡಿ ಅಂತಾರೆ. ಕೊಟ್ರೆ ಆಯ್ತು ಬಿಡು, ಅದಕ್ಕೆ ಯಾಕೆ ಮಾತಾಡ್ತೀಯಾ? ಕಿವಿಗೆ ವಿಷಯ ಬಿದ್ರೆ ಹೊಸಿ ಬೇಜಾರು ಮಾಡ್ಕತ್ಯಾ? ಏ ಬಾಯಿ ಮುಚ್ಕೊಂಡಿರು ನೀನು. ಅವ್ರು ಕೇಳಿಸ್ಕೊಂಡ್ರೆ ಏನನ್ನಕ್ಕಿಲ್ಲ, ಅಲ್ಲ ನಾವೇ ಮಾಡ್ತೀವಿ ನಾವೇ ಮಾಡ್ತೀವಿ ಅಂದ್ಬಿಟ್ಟು ಈಗ ಹಿಂಗೆ ಮಾತಾಡ್ತಾವ್ರೆ ಅಂತ ಅನ್ಕೊಳಕಿಲ್ವಾ? ನಿನ್ಗೇನು ಕಷ್ಟ, ಮಾಡೋದು ನಾವು ತಾನೇ, ಸುಮ್ಮನಿರು ನೀನು. ಹಂಗಲ್ಲ ಕಣಪ್ಪ, ಹಂಗೂ ಇಲ್ಲ ಹಿಂಗೂ ಇಲ್ಲ, ಬಾಯಿ ಮುಚ್ಕೊಂಡಿದ್ಯಲ್ವಾ ನೀನು? ಹ್ಞೂ ಆಯ್ತು ಬಿಡಿ, ನಂದೇ ತಪ್ಪು ನಂಗೆ ಮಾತಾಡ್ತಿರಲ್ಲ. ಎಲ್ಲನೂ ಮಾಡ್ತೀವಿ ಮಾಡ್ತೀವಿ ಅಂತ ತಲೆ ಮೇಲೆ ಹತ್ತು ಕೂರಿಸ್ಕೋಬೇಡಿ ಅವಳ ಅಂತ ಹೇಳಕ್ ಬಂದೆ. ನೀವು ನೋಡಿದ್ರೆ ನನಗೆ ಸೇರ್ಕೊ ಬೈತೀರಿ ಎಲ್ಲರೂ.
ಮತ್ತು ಇನ್ನೇನೆ, ಸುಮ್ಮನಿರು ನೀನು.
ಆಯಿತು ಬಿಡು, ಏನಾದರೂ ಮಾಡ್ಕೊಳ್ಳಿ, ನನಗೇನು. ನಾನೇನೋ ನಿಮ್ಮ ಒಳ್ಳೇದು ಕೇಳಿದೆ. ಏನು ಒಳ್ಳೇದು? ನಮ್ಗೇನು ಕಮ್ಮಿ ಆಗ್ತದೆ ಹೇಳು? ನಮ್ಮ ಮಗನ ಮದುವೆಗೆ ನಾವು ಮಾಡೋಕ್ಕೆ ಏನು ಕಷ್ಟ? ನನ್ನ ಜೊತೆ ಹೇಳ್ದಂಗೆ ಯಾರ ಜೊತೆನಾರು ಹೇಳ್ಬಿಟ್ಟು ಬಾಯಿ ಮುಚ್ಕೊಂಡಿದ್ರೆ ಸರಿ. ಆಯಿತು ಬಿಡಮ್ಮ, ಇನ್ಯಾರಿಗೆ ಹೇಳಿ, ನೀವೇ ಹೆಂಗೆ ಅಂದಮೇಲೆ ಏನಾದರೂ ಮಾಡ್ಕೊಳ್ಳಿ. ಹ್ಞೂ, ನೀನು ಬಾಯಿ ಮುಚ್ಕೊಂಡಿರು ಅಷ್ಟೇ.
ಸರಿ ಹೋಗೆ, ಬಾವನ ಹತ್ರ ನಾನು ಫೋನ್ ಇಸ್ಕೊಬಾ, ಫೋನ್ ಮಾಡ್ಬೇಕು ನಾನು.
ಹಾಂ, ಈಸ್ಕೊಂಬರ್ತೀನಿರು. ರಾಣಿ ಅವರೇ, ನೀವು ಬಳೆ ಹಾಕ್ಸ್ಕೊಳ್ಳಿ. ಹಾಂ, ಎಲ್ರದ್ದು ಮುಗಿಲಿ, ಆಮೇಲೆ ಹಾಕ್ಸ್ಕೊಂತೀನಿ. ಕವಿತಾ, ನಿನ್ ಮುಗೀತಾ? ಮುಗ್ದಿದ್ರೆ ಇನ್ನು ರಿಸೆಪ್ಷನ್ಗೆ ರೆಡಿ ಆಗಬೇಕು. ಹಾಂ ಹಾಂ, ಇನ್ನೇನು ಆಗೋಯ್ತು. ಅಲ್ಲಿ ಮೇಕಪ್ ಮಾಡೋರು ಕಾಯ್ತಾ ಇದ್ದಾರೆ, ಅದಕ್ಕೆ. ಇನ್ನು ಎಷ್ಟೊತ್ತಾಗ್ಬೋದು? ಆಯ್ತು, ಮುಗಿತೀನಿ ಒಂದು ಹತ್ತು ನಿಮಿಷ. ಕವಿತಾ, ಊಟ ಮಾಡಿದ್ಯಾ ನೀನು? ಇನ್ನೂ ಇಲ್ಲ ಅಕ್ಕ. ಇದು ಮುಗಿದ್ಮೇಲೆ ಊಟ ಮಾಡ್ಕೊಂಬಿಡು, ನಾನೇ ತಂದು ಕೊಡ್ತೀನಿ. ರಿಸೆಪ್ಷನ್ಗೆ ಅಂತ ನಿಲ್ಸಿದ್ರೆ ಅದು ಮುಗಿಯೋದು ಎಷ್ಟೊತ್ತಾಗುತ್ತೋ ಏನೋ, ಸುಸ್ತಾಗ್ಬಿಡುತ್ತೆ. ನೀನು ಶರತ್ ಊಟ ಮಾಡ್ಕೊಂಬಿಡಿ ರಿಸೆಪ್ಷನ್ ಶುರು ಆಗೋಕ್ಕೂ ಮುಂಚೆ. ಹಾಂ ಸರಿ ಅಕ್ಕ, ಆಯಿತು. ಪಾಪು ಎಲ್ಲಿ ಕಾಣ್ತಾನೆ ಇಲ್ಲ? ಹಾಂ, ಅವಳ ಎಲ್ಲೋ ಓಡಾಡ್ತಿರ್ಬೇಕು, ಡ್ಯಾಡಿ ಜೊತೆ ಇದ್ದಾಳೆ ಅನ್ಸುತ್ತೆ. ನೀವು ಬಳೆ ಹಾಕ್ಸ್ಕೊಳ್ಳಿ ಬನ್ನಿ. ಹಾಂ ಹಾಂ, ಹಾಕ್ಸ್ಕೊಂತೀನಿ. ಎಲ್ಲರಿಗೂ ಹಾಕ್ಸ್ಕೊಳಕ್ಕೆ ಹೇಳಿ. ಹಾಂ ಸರಿ ಸರಿ. ಮನೆಯವರೆಲ್ಲ ರೂಮಲ್ಲಿದ್ದಾರಾ? ಹಾಂ ಹಾಂ ಸರಿ ಆಗಿದ್ರೆ ಕವಿತನ್ ರೆಡಿ ಮಾಡ್ಸೋಕ್ಕೆ ಬೇರೆ ರೂಮ್ ಕರ್ಕೊಂಡು ಹೋಗೋಣ. ರಾಣಿ ಅವರೇ, ನೀವೇ ಕರ್ಕೊಂಡ್ ಬಂದ್ಬಿಡ್ತೀರಾ ಮುಗಿದ ತಕ್ಷಣ? ಸರಿ ಸರಿ, ನಾನು ಕರ್ಕೊಂಡ್ ಬರ್ತೀನಿ, ನೀವು ನಡೀರಿ. ಹಾಂ ಓಕೆ, ಸ್ವಲ್ಪ ಬೇಗ ಬಂದ್ಬಿಡಿ. ಹಾಂ, ಬೇಗ ಬೇಗ ಅಂದರೆ ಇಲ್ಲೆಲ್ಲ ಮುಗಿಬಾರ್ದಾ? ಬಿಡು ಕವಿತಾ, ನಿಮ್ಮ ಅಕ್ಕ ಹೆಂಗೆ ಆ ಥರ ಮಾಡ್ತಾರೆ? ಅಯ್ಯೋ ಬಿಡು ರಾಣಿ, ಕೇಳಿಸ್ಕೊಂಡವರು ಸುಮ್ಮನೆ ಇರು. ಅವ್ರ ಪಕ್ಕದಲ್ಲಿ ನಿಂತಿದ್ರಲ್ಲ, ಅವ್ರು ಯಾರು? ಅವರು ಶರತ್ ಅವ್ರ ಅಕ್ಕ. ಓ ಹೌದಾ, ಸರಿ ಸರಿ ಸರಿ. ರಿಸೆಪ್ಷನ್ಗೆ ಗೌನ್ ಅಲ್ವಾ, ಪೂರ್ತಿ ಲುಕ್ಕೇ ಚೇಂಜ್ ಮಾಡಬೇಕು, ಸ್ವಲ್ಪ ಟೈಮ್ ಹಿಡಿಯುತ್ತೆ, ಬೇಗ ಬೇಗ ರೆಡಿ ಆಗಬೇಕು. ಹಾಂ ಆಯ್ತು. ಇನ್ನೇನು, ರೋಜಕ್ಕ, ಪೂಜಾ ಅವರೆಲ್ಲ ಎಲ್ಲಿ ಕಾಣ್ತಿಲ್ಲ? ಅವರೆಲ್ಲ ರೂಮಲ್ಲಿದ್ದಾರೆ, ಅವರು ರಿಸೆಪ್ಷನ್ಗೆ ರೆಡಿ ಆಗ್ತಿದ್ದಾರೆ. ನೀನು ರೆಡಿ ಆಗಲ್ವಾ? ನಾನು ನಾನೇ ರೆಡಿ ಆಗಲ್ಲಪ್ಪ, ಹೆಂಗೂ ನಿನ್ನ ಜೊತೆನೇ ಇದ್ದೀನಿ, ನಿನಗೂ ಮೇಕಪ್ ಮಾಡಕ್ಕೆ ಬರ್ತಾರಲ್ಲ, ಅವ್ರ ಹತ್ರನೇ ರೆಡಿ ಮಾಡಿಸ್ಕೊಂಡ್ಬಿಡ್ತೀನಿ ನಾನು. <laughs> ಸರಿ ಆಯಿತು.
ಯಾಕೆ ಕವಿತಾ ಅವರೇ, ನಾನು ಯಾವಾಗ ಎಷ್ಟು ಫೋನ್ ಮಾಡಿದ್ರು ಫೋನೇ ತೆಗಿತಿರ್ಲಿಲ್ಲ.
ಹಾಗೇನಿಲ್ಲ, ಫೋನ್ ನೋಡಿರಲಿಲ್ಲ ಅಷ್ಟೇ ಶರತ್ ಅವರೇ.
ಹೌದಾ? ಫೋನ್ ನೋಡಿದಾಗಾದರೂ ವಾಪಸ್ ಮಾಡಬೇಕಿತ್ತಲ್ವಾ? ಎಲ್ಲ ಕೋಪ ಮಾಡ್ಕೊಂಬಿಟ್ಟಿದ್ದಾರಾ ಇಲ್ಲ ಬೇಜಾರು ಮಾಡ್ಕೊಂಬಿಟ್ಟಿದ್ದೀರಾ ಏನು ಅಂತಲೇ ಗೊತ್ತಾಗಲಿಲ್ಲ.
ಹಾಗೇನಿಲ್ಲ, ಫೋನ್ ನೋಡಿಲ್ಲ ಅಷ್ಟೇ.
ಓಕೆ ಬಿಡಿ, ಈ ಡ್ರೆಸ್ಸಲ್ಲಿ ತುಂಬ ಚೆನ್ನಾಗಿ ಕಾಣಿಸ್ತಿದ್ದೀರಾ.
ಹಾಂ,
ಯಾಕೆ ನೀವೇನು ಜಾಸ್ತಿ ಮಾತಾಡೋದೇ ಇಲ್ಲ?
ಹಾಗೇನಿಲ್ಲ,
ಹೋಗ್ಲಿ ಬಿಡಿ, ನೀವು ತುಂಬ ಸೈಲೆಂಟ್ ಅಂತ ಅನಿಸುತ್ತೆ. ಕರೀರಿ ನಿಮ್ಮ ಮನೆಯವರೆಲ್ಲರೂ ಕರೀರಿ ಫೋಟೋ ತೆಗೆಸ್ಕೊಳ್ಳೋಕ್ಕೆ.
ಕರಿತಾ ಇದ್ದೀನಿ, ಬರ್ತಾನೆ ಇಲ್ಲ. ನಿಮ್ಮ ಮನೆಯವ್ರನ್ನೂ ಕರಿತಾ ಇದ್ದೀನಿ, ಯಾರೂ ಬರ್ತಾನೆ ಇಲ್ಲ.
ಹ್ಞೂ ಬರ್ತಾರೆ ಬಿಡಿ. ಫೋಟೋಶೂಟ್ ಎಲ್ಲ ಇಷ್ಟ ಆಯಿತಾ?
ಅದೆಲ್ಲ ಏನು ಇಷ್ಟ ಇಲ್ಲ ನನಗೆ.
ಹೌದಾ?
ಹಾಂ,
ಗೊತ್ತಾಯ್ತು ಬಿಡಿ, ತುಂಬ ಅನ್ಕಂಫರ್ಟಬಲ್ ಆಗಿದ್ರಿ, ತುಂಬ ಫೋಟೋಸ್ ತೆಗಿಯೋಕ್ಕೂ ಬಿಡಲಿಲ್ಲ. ಯಾಕೆ?
ಯಾವಾಗಲೂ ಹಂಗೇನಾ ಇಲ್ಲ ಇಲ್ಲ ನನ್ನ ಜೊತೆ ಫೋಟೋ ತೆಗೆಸ್ಕೋತಿದ್ದೀನಿ ಅಂತನಾ?
ಹಂಗೇನಿಲ್ಲ ನೋಡಿ, ನಿಮಗೂ ಗೊತ್ತು, ನಾನಾಗಲಿ ನೀವಾಗಲಿ ನಮ್ಮ ನಮ್ಮ ಮನೆಯವ್ರ ಖುಷಿಗೋಸ್ಕರ ಮದುವೆ ಆಗ್ತಿದ್ದೀವಿ. ಇಷ್ಟೊಂದೆಲ್ಲ ಸಂಭ್ರಮ, ಇಷ್ಟೊಂದೆಲ್ಲ ಅದ್ದೂರಿಯಾಗಿ ಮದುವೆ ಆಗೋದು ಮತ್ತು ಇದೆಲ್ಲ ಅಷ್ಟೇನು ಇಷ್ಟ ಆಗ್ತಿಲ್ಲ.
ನೀವೇ ಹೇಳಿದ್ರಿ ಮನೆಯವ್ರಿಗೋಸ್ಕರ ಅಂತ. ಈ ಸಂಭ್ರಮ ಎಲ್ಲನೂ ಮನೆಯವ್ರಿಗೋಸ್ಕರನೇ, ಅವರೇ ಇದನ್ನೆಲ್ಲ ಮಾಡ್ತಿರೋದು.
ಹಾಂ ಆಯಿತು ಬಿಡಿ, ನಮ್ಮನೆಯವರು ನಿಮ್ಮ ಮನೆಯವರು ಎಲ್ಲರೂ ತುಂಬ ಖುಷಿಯಾಗಿದ್ದಾರಲ್ಲ, ಅಷ್ಟೇ ಸಾಕಲ್ವಾ?
ಸರಿ ಸರಿ ಆಯಿತು. ಊಟ ಮಾಡಿದ್ರಾ?
ಹಾಂ ಮಾಡಿದೆ, ಕೀರ್ತಿ ಅಕ್ಕ ತಂದ್ಕೊಟ್ಟಿದ್ರು.
ಓಕೆ. ಬೇರೆ ಏನೂ ತೊಂದರೆ ಆಗಿಲ್ಲ, ಏನೂ ಬೇಜಾರಿಲ್ಲ ತಾನೇ ನಿಮಗೆ?
ಅಯ್ಯೋ ಇಲ್ಲ, ಹಾಂ ಹಾಗೇನಿಲ್ಲ.
ಬೆಳಿಗ್ಗೆನೇ ನಮ್ಮ ಮದುವೆ, ನಾಳೆಯಿಂದ ನಾವು ಗಂಡ ಹೆಂಡ್ತಿ ಲೈಫ್ ಲಾಂಗ್ ಜೊತೇಲಿರಬೇಕು. ನೀವು ಯಾವಾಗಲೂ ನಮ್ಮ ಮನೆಯವ್ರ ಜೊತೆ ಖುಷಿಯಾಗಿದ್ದರೆ ನನಗಷ್ಟೇ ಸಾಕು.
ಹ್ಞೂ.
ಹೋಗಲಿ ಬಿಡಿ, ನೀವು ಮಾತಾಡೋದೇ ಇಲ್ಲ ಸರಿಯಾಗಿ.
ಅಯ್ಯೋ ಹಾಗೇನಿಲ್ಲ.
ಇರಲಿ, ತಮಾಷೆ ಮಾಡಿದೆ.
ತುಂಬ ಚೆನ್ನಾಗಿ ಕಾಣಿಸ್ತಾಳೆ ಕವಿತಾ ಅಲ್ವಾ ಕೀರ್ತಿ? ಹಾಂ ಅಕ್ಕ, ತುಂಬ ಚೆನ್ನಾಗಿ ರೆಡಿ ಮಾಡಿದ್ದಾರೆ. ನಾನು ಸೀರೆ ಅಂದ್ಕೊಂಡೆ, ಗೌನ್ ಹಾಕವ್ರೆ. ಹಾಂ ಎಲ್ಲದಕ್ಕೂ ಸೀರೆನೇ ಅಲ್ವಾ, ರಿಸೆಪ್ಷನ್ಗಾರು ಗೌನ್ ಇರಲಿ ಅಂತ ನಾನೇ ಹಾಕ್ಸಿದ್ದು. ಹೋಗ್ಲಿ ಬಿಡು, ಚೆನ್ನಾಗಿ ಕಾಣ್ತಿದ್ದಾಳೆ. ಬನ್ನಿ ಬನ್ನಿ ಈ ಕಡೆ ಬನ್ನಿ. ಬವ್ವಾ, ರಾಣಿ, ಪೂಜಾ, ಬವ್ವ ಬೇಗ. ಊರಜ್ಜಿ ಕರೀಲಿ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.